ಪುಟ್ಟ ಪುಟ್ಟ ಹೆಜ್ಜೆಗಳನ್ನಿಡುತ್ತಾ ಸಮುದ್ರ ಸೇರುತ್ತಿರುವ ಆಮೆಯ ಮರಿಗಳು. ಈ ಪುಟಾಣಿ ಕಡಲ ಜೀವಿಗಳನ್ನ ನೋಡುವುದಕ್ಕೆ ಕುತೂಹಲದಿಂದ ಸುತ್ತುವರೆದಿರುವ ಜನ. ಅರೆ, ಎಷ್ಟೊಂದು ಮುದ್ದಾದ ಆಮೆಯ ಮರಿಗಳು ಕಂಡು ಬಂದಿದ್ದು ಎಲ್ಲಿ ಅಂತೀರಾ? ಈ ಎಲ್ಲ ದೃಶ್ಯಗಳು ಕಂಡು ಬಂದಿದ್ದು uttarakannada ಜಿಲ್ಲೆಯ karwar ತಾಲೂಕಿನ ದೇವಭಾಗ್ ಕಡಲ ತೀರದಲ್ಲಿ. ಅಳಿವಿನ ಅಂಚಿನಲ್ಲಿರುವ ಪ್ರಭೇದಗಳ ಸಾಲಿಗೆ ಸೇರಿರುವ ಆಲಿವ್ ರಿಡ್ಲಿ ಆಮೆಗಳನ್ನ ಸಂರಕ್ಷಣೆ ಮಾಡುವುದಕ್ಕೆ ಅರಣ್ಯ ಇಲಾಖೆ ವಿನೂತನ ಪ್ರಯತ್ನ ಮಾಡ್ತಿದೆ. ದೇವಭಾಗ್ ಕಡಲ ತೀರದಲ್ಲಿ ಆಲಿವ್ ರಿಡ್ಲಿ ಪ್ರಭೇದದ ಆಮೆಯ ಮೊಟ್ಟೆಗಳನ್ನ ಸಂರಕ್ಷಿಸಿ ಇಡಲಾಗಿದ್ದು, ಇಂದು ಆ ಮೊಟ್ಟೆಗಳು ಮರಿಗಳಾಗಿ ಹೊರಬಂದಿವೆ. ಸುಮಾರು ಎಪ್ಪತ್ತು ಆಮೆ ಮರಿಗಳು ಮೊಟ್ಟೆ ಒಡೆದು ಹೊರಬಂದಿದ್ದು, ಅವುಗಳನ್ನ ಸುರಕ್ಷಿತವಾಗಿ ಸಮುದ್ರಕ್ಕೆ ಬಿಡಲಾಯಿತು. ಈ ಕುರಿತು ಕಡಲ ತೀರ ಜೀವಶಾಸ್ತ್ರ ಉಪನ್ಯಾಸಕ ಡಾಕ್ಟರ್ ಶಿವಕುಮಾರ್ ಹೇಳಿದ್ದು ಹೀಗೆ.
ಇಲಾಖೆಯ ಕೋಸ್ಟಲ್ ಆ್ಯಂಡ್ ಮರೀನ್ ಡಿಪಾರ್ಟ್ಮೆಂಟ್ ಸತತ ಪ್ರಯತ್ನದಲ್ಲಿ ದೇವಬಾಗ್ ಮತ್ತು karwar ಕಡಲಾಮೆಗಳು ವನ್ಯಜೀವಿ ಕಾಯ್ದೆಯಲ್ಲಿ ಬಂದು ಒಂದು ಸಂರಕ್ಷಿಸಲ್ಪಡುವಂಥ ಕಡಲ ಜೀವಿಗಳಾಗಿರೋದ್ರಿಂದ ಇವುಗಳ ಸಂರಕ್ಷಣೆಗೆ ಈಗ ಅತಿ ಹೆಚ್ಚು ಪ್ರಾಮುಖ್ಯತೆಯನ್ನು ನಾವು ಕೊಡಬೇಕಾಗ್ತದೆ. ಯಾಕಂದರೆ ಈ ಕಡಲಾಮೆಗಳು ನಮ್ಮ ಭಾರತದ ಕಡಲ ಪ್ರದೇಶದಲ್ಲಿ ಕೇವಲ ಐದು ಜಾತಿಯ ಕಡಲಾಮೆಗಳು ಸಿಗ್ತವೆ. ಅದರಲ್ಲಿ ಕೇವಲ ಒಂದೇ ಒಂದು ಆಲಿವ್ ರಿಡ್ಲಿ ಜಾತಿಯ ಕಡಲಾಮೆ ಈ ನಮ್ಮ ಕರಾವಳಿ ಉದ್ದಕ್ಕೂ ನೆಸ್ಟನ್ನು ಮಾಡ್ತದೆ, ಮೊಟ್ಟೆಯನ್ನು ಇಟ್ಟು ಹೋಗ್ತದೆ. ಮೊಟ್ಟೆ ಇಡುವ ಪ್ರಕ್ರಿಯೆ ನವಂಬರ್ ತಿಂಗಳಿಂದ ಪ್ರಾರಂಭಗೊಂಡು ಏಪ್ರಿಲ್ ಅಂತ್ಯದವರೆಗೆ ಈ ಕ ಪ್ರಕ್ರಿಯೆ, ಮೊಟ್ಟೆ ಇಟ್ಟು ಹೋಗುವ ಪ್ರಕ್ರಿಯೆ ನಡೀತದೆ. ಕೇವಲ ಆಲಿವ್ ರಿಡ್ಲಿ ಒಂದೇ ಮಾತ್ರ ಇಲ್ಲಿ ನಮ್ಮ ಕಡಲ ತೀರದಲ್ಲಿ ಮೊಟ್ಟೆಯನ್ನಿಟ್ಟು ಮರಿಯನ್ನು ಮಾಡುವಂಥ ಒಂದು ಪ್ರಕ್ರಿಯೆಯಲ್ಲಿ ತೊಡಕೊಳ್ತದೆ. ಈಗ ಈ ಕಡಲಾಮೆಗಳು ಯಾಕೆ ಈ ಕರಾವಳಿಯ ಅಥವಾ ಸಾಗರ ಪರಿಸರಕ್ಕೆ ಪ್ರಾಮುಖ್ಯ ಅಂದರೆ, ಇವು ಪ್ರತಿಯೊಂದು ಜ ಜೀವಿಯು ತನ್ನದೇ ಆದ ಪ್ರಾಮುಖ್ಯತೆಯನ್ನು ಹೊಂದ್ಕೊಂಡಿರ್ತದೆ. ಈ ಕಡಲಾಮೆ ಈ ಮೀನುಗಾರರಿಗೆ ಒಂಥರ ಮಿತ್ರ ಅಂತ ಹೇಳ್ಬೋದು. ಯಾಕಂದರೆ ಇವು ಜೆಲ್ಲಿ ಫಿಶನ್ನು ನಿಯಂತ್ರಣದಲ್ಲಿ ಇಡ್ತದೆ. ಈ ಜೆಲ್ಲಿ ಫಿಶ್ ನಿಯಂತ್ರಣದಲ್ಲಿದ್ದರೆ ಅವರಿಗೆ ಮೀನುಗಾರಿಕೆಗೆ ಭಾಳ ಸೂಕ್ತವಾಗ್ತದೆ. ಹಾಗೆ ಇವು ಕೇವಲ ಈ ನಮ್ಮ ಕೆಲವೊಂದು ಸಣ್ಣ ಮೀನುಗಳು, ಆನಂತರ ಈ ಪಾಚಿಗಳನ್ನು ತಿಂದು ಬೆಳೆಯುವಂಥ ಜೀವಿಗಳಾಗಿರೋದ್ರಿಂದ ಇವು ಇವು ಹಾರ್ಮ್ಲೆಸ್, ಇವು ಯಾರಿಗೂ ತೊಂದರೆಯನ್ನು ಕೊಡೋದಿಲ್ಲ. ಪುರಾತನ ಕಾಲದಿಂದಲೂ ನಾವು ಕೂರ್ಮನ ಅವತಾರದ ಬಗ್ಗೆ ಹೇಳ್ತಾ ಹೋದರೆ ನಾವು ಈ ಕಡಲಾಮೆಗಳು ನಮ್ಮ ಪರಿಸರಕ್ಕೆ ಭಾಳ ಪ್ರಾಮುಖ್ಯವಾಗಿವೆ.
ಕಡಲಾಮೆಗಳಲ್ಲಿ ಸದ್ಯ ಪ್ರಮುಖ ಏಳು ಪ್ರಭೇದಗಳಿದ್ದು, ರಾಜ್ಯದ ಕಡಲ ತೀರದಲ್ಲಿ ಮೂರು ಬಗೆಯ ಕಡಲಾಮೆಗಳನ್ನು ಗುರುತಿಸಲಾಗಿದೆ. ಅವುಗಳಲ್ಲಿ ಆಲಿವ್ ರಿಡ್ಲೆ ಕಡಲಾಮೆ ಮಾತ್ರ ಕಡಲ ತೀರದಲ್ಲಿ ಮೊಟ್ಟೆ ಇಡುವ ಪ್ರಭೇದವಾಗಿದೆ. ದೇವಭಾಗ್ ವಿಭಾಗದಲ್ಲಿ ಸುಮಾರು ಇಪ್ಪತ್ತಾರು ಕಡೆಗಳಲ್ಲಿ ಕಡಲಾಮೆಗಳು ಮೊಟ್ಟೆಯನ್ನ ಇಟ್ಟಿದ್ದು, ಇದರಲ್ಲಿ ಒಂದು ಸಾವಿರದ ಐದುನೂರಕ್ಕೂ ಅಧಿಕ ಮೊಟ್ಟೆಗಳನ್ನ ಸಂರಕ್ಷಿಸಿ ಇಡಲಾಗಿದೆ. ಇದೀಗ ಸಂರಕ್ಷಿಸಲ್ಪಟ್ಟ ಮೊಟ್ಟೆಗಳಿಂದ ಆಮೆ ಮರಿಗಳು ಹೊರಬರುತ್ತಿದ್ದು ಸುರಕ್ಷಿತವಾಗಿ ಸಮುದ್ರಕ್ಕೆ ಸೇರಿಸಲಾಗುತ್ತಿದೆ. ಆಕರ್ಷಕವಾಗಿರುವ ಆಮೆ ಮರಿಗಳನ್ನ ನೋಡೋದಕ್ಕೆ ಸಾರ್ವಜನಿಕರು ಹಾಗೂ ಪ್ರವಾಸಿಗರು ಸಹ ಆಗಮಿಸಿ ಖುಷಿಯನ್ನ ವ್ಯಕ್ತಪಡಿಸುತ್ತಿದ್ದಾರೆ. ಈ ಬಗ್ಗೆ ಕಡಲ ತೀರ ಜೀವಶಾಸ್ತ್ರ ವಿದ್ಯಾರ್ಥಿ ರಾಜಶೇಖರ್ ಹೇಳಿದ್ದು ಹೀಗೆ.
ಮೇಜರಾಗಿ ಬರೋದು ಆಲಿವ್ ರಿಡ್ಲಿ ಅಂತ. ಇದು around fifty three days incubation period ಇರುತ್ತೆ. ಈ ಇನ್ಕ್ಯುಬೇಷನ್ ಪೀರಿಯಡಲ್ಲಿ ಅವು ಬಹಳಷ್ಟು ಚೇಂಜಸನ್ನು ಕಾಣ್ಬೋದು. ಯಾಕಂದರೆ ವೇವ್ ಆ್ಯಕ್ಷನಿಂದ ಇರ್ಬೋದು ಅಥವಾ ಏನಾದರೂ ಈ ಗಿಡ ಗಿಡ ಬೆಳೆದು. ಅದಕ್ಕಾಗಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಏನು ಮಾಡುತ್ತಂದರೆ ಆ ಆಮೆಗಳ ಮೊಟ್ಟೆಯನ್ನು ತೆಗೆದುಕೊಂಡು ಬೇರೆ ಜಾಗದಲ್ಲಿ ಶಿಫ್ಟ್ ಮಾಡಿ, ಅಂದರೆ ಸುರಕ್ಷಿತ ಜಾಗದಲ್ಲಿ ಶಿಫ್ಟ್ ಮಾಡಿ ಅದನ್ನು ಹ್ಯಾಚ್ ಆದಮೇಲೆ ಮತ್ತೊಮ್ಮೆ ಅದನ್ನು ಸಮುದ್ರಕ್ಕೆ ಬಿಡೋ ಕೆಲಸ ಮಾಡುತ್ತೆ. ಸೊ ಇವತ್ತು ನಾವು ಡಿಸೆಂಬರಲ್ಲಿ ಟೋಟಲಾಗಿ ಮೂ ಐವತ್ತರಿಂದ ಎಪ್ಪತ್ತು ಮೊಟ್ಟೆಗಳನ್ನು ಹ್ಯಾಚ್ ಮಾಡಿ ಇವತ್ತು ಕಡಲಿಗೆ ಸೇರಿಸಿದ್ದೇವೆ. ಇದಿಷ್ಟು ಮೊಟ್ಟೆಗಳು ಈಗ ಇನ್ನು ಹತ್ತು ವರ್ಷದ ತನಕ ಆಮೆ ಮರಿಗಳು ಅದು ಹೇಗೆ ಬೆಳೀತದಂತ ಯಾರಿಗೂ ಗೊತ್ತಿಲ್ಲ. ಯಾಕಂದರೆ ಅದು ಗುಪ್ತ ರೀತಿಯಲ್ಲಿ ಬೆಳೆಯುತ್ತೆ. ಕಡೆಗೆ ಅದನ್ನು ಪ್ರೌಢಾವಸ್ಥೆ ಅಂದರೆ ಮೆಚ್ಯೂರಿಟಿ ಅನ್ನೋದು ತರ್ಟಿ ಇಯರ್ಸಿಗೆ ಬರುತ್ತೆ. ಸೊ ಒಂದು ಮೇಲ್ ಕಡಲಾಮೆ ಆಲಿವ್ ರಿಡ್ಲಿ, ಸೊ ಅದು ಮೇಲ್ ಇದ್ದರೆ ಅದು ಸಮುದ್ರದಿಂದ ಹೊರಗೆ ಬರೋಲ್ಲ. ಓನ್ಲಿ ಫೀಮೇಲ್ಗಳು, ಹೆಣ್ಣು ಆಮೆಗಳು ಮಾತ್ರ ಹೊರಗೆ ಬಂದು ಮೊಟ್ಟೆ ಇಡೋಕೆ ಮಾತ್ರ ಬರುತ್ತೆ. ಸೊ ಇದನ್ನು ಸ್ಟಡಿ ಮಾಡೋಕ್ಕಿರಲಿ, ಇದನ್ನು ಹೇಗೆ ಮೊಟ್ಟೆ ಹಾಕುತ್ತೆ, ಅದನ್ನು ಹೇಗೆ ಮುಚ್ಚುತ್ತೆ, ಅದನ್ನೆಲ್ಲ ನಾವು with our eyes experience, on hand experience ಆಗಿ ನೋಡಿದ್ವಿ.
ಇನ್ನು ಕಳೆದ ವರ್ಷ ಕರಾವಳಿ ಭಾಗದಲ್ಲಿ ಒಂದೂವರೆ ಲಕ್ಷ ಆಮೆಗಳನ್ನ ರಕ್ಷಿಸಿ ಬಿಡಲಾಗಿತ್ತು. ಇದೀಗ ಹಲವು ಕಡೆ ಆಮೆ ಮೊಟ್ಟೆಗಳು ಪತ್ತೆಯಾಗುತ್ತಿದ್ದು, ಅಳಿವಿನ ಅಂಚಿನಲ್ಲಿರುವ ಕಡಲಾಮೆ ಸಂತತಿಯನ್ನ ಸಂರಕ್ಷಿಸುವ ನಿಟ್ಟಿನಲ್ಲಿ ಅರಣ್ಯ ಇಲಾಖೆ ಕೈಗೊಂಡಿರುವ ಕಾರ್ಯ ನಿಜಕ್ಕೂ ಶ್ಲಾಘನೀಯವಾಗಿದೆ.